ಅಮೆರಿಕಾದೊಂದಿಗಿನ ಗುದ್ದಾಟದ ಈ ಹೊತ್ತಿನಲ್ಲಿ ಭಾರತ ಚೀನಾವನ್ನ ಕುರುಡಾಗಿ ಹಿಂಬಾಲಿಸ್ತಾ ಇದೆಯಾ? ಚೀನಾ ನೀಡಿರುವಂತಹ ಅಂಥ ಗುಪ್ತ ಭರವಸೆಗಳೇನು ಮತ್ತೆ ಯಾಕದು ಇದ್ದಕ್ಕಿದ್ದ ಹಾಗೆ ಭಾರತದ ಸ್ನೇಹಿತನ ಹಾಗೆ ಕಾಣ್ತಾ ಇದೆ? ಸಂಘರ್ಷದ ಸಮಯದಲ್ಲಿ ಪಾಕಿಸ್ತಾನಕ್ಕೆ ಸಹಕರಿಸುವಂತಹ ಚೀನಾ ಭಾರತಕ್ಕೆ ನೆರವಾಗೋದು ಸಾಧ್ಯನಾ? ಭಾರತದ ವಿದೇಶಾಂಗ ನೀತಿಯ ಈಗಿನ ನಡೆಗಳು ರಾಜತಾಂತ್ರಿಕ ಹತಾಶೆಯನ್ನ ಬಿಂಬಿಸ್ತಾ ಇದೆಯಾ? ಮೋದಿ ಸರ್ಕಾರ ಈಗ ಚೀನಾ ಜೊತೆಗಿನ ಫೋಟೋ ಆಟವನ್ನೇ ಬಾಂಧವ್ಯ ವೃದ್ಧಿ ಅನ್ನುವಂತೆ ತೋರಿಸ್ತಾ ಇದೆಯಾ? ಚೀನಾದೊಂದಿಗಿನ ಸಹವಾಸ ಅಂದ್ರೆ ನಿಜವಾಗಿಯೂ ಜಾಗತಿಕ ವೇದಿಕೆಯಲ್ಲಿ ಹತೋಟಿಯನ್ನ ಕಳ್ಕೊಳ್ಳೋದ? ಮತ್ತೆ ಇದರಿಂದ ಭಾರತ ಏನ್ ಬೆಲೆಯನ್ನ ತೆರಬೇಕಾಗಬಹುದು? ತೀರಾ ಇತ್ತೀಚಿನ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಎದ್ದಿರುವಂತಹ ಈ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಈ ವಿಡಿಯೋವನ್ನ ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಚೀನಾಕ್ಕೆ ಬೆದರಿಕೆ ಹಾಕ್ತಾ ಇರೋರು ಚೀನಾದೊಂದಿಗೆ ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಈಗ ಚೀನಾದ ವಿದೇಶಾಂಗ ಸಚಿವ ವಾಂಗಿ ಮೂರು ವರ್ಷಗಳ ನಂತರ ಎರಡು ದಿನಗಳ ಭೇಟಿಗಾಗಿ ದೆಹಲಿಗೆ ಬಂದ ನಂತರ ಈಗ ಭಾರತದ ಪ್ರಧಾನಿ ಮೋದಿಯವರು ಏಳು ವರ್ಷಗಳ ನಂತರ ಅಂದ್ರೆ ಆಗಸ್ಟ್ ಮೂವತ್ತೊಂದರಂದು ಚೀನಾಕ್ಕೆ ಹೋಗ್ತಾರೆ. ಹಾಗಾದ್ರೆ ಏನಾದ್ರೂ ಬದಲಾಗಿದೆಯಾ ಅಥವಾ ಇನ್ಯಾರ್ದೋ ಕಾರಣದಿಂದಾಗಿ ಎಲ್ಲ ಬದಲಾದ ಹಾಗೆ ಕಾಣ್ತಾ ಇದೆಯಾ? ವಿದೇಶಾಂಗ ನೀತಿಗೆ ತನ್ನದೇ ಆದಂಥ ತಂತ್ರಗಳಿವೆ. ಆದ್ರೆ ವಿದೇಶಾಂಗ ನೀತಿಯನ್ನ ಕೂಡ ಚುನಾವಣಾ ವಿಷಯವನ್ನಾಗಿ ಮಾಡಿ ವಿದೇಶದಲ್ಲಿ ಭಾರತ ಪ್ರಸಿದ್ಧ ಆಗ್ತಾ ಇದೆ ಅಂತ ಪ್ರಚಾರ ಮಾಡಿದ್ರೆ ಏನಾಗತ್ತೆ? ಚೀನಾದೊಂದಿಗೆ ಫೋಟೋಗಳಲ್ಲಿ ಮಿಂಚೋದು ಶುರುವಾಗಿರುವಾಗ ಅದನ್ನ ಯಾಕೆ ಮಾಡ್ಲಾಗ್ತಾ ಇದೆ ಅನ್ನೋದ್ರ ಸುಳಿವನ್ನ ಮೋದಿ ಸರ್ಕಾರ ಕೊಡ್ತಾ ಇಲ್ಲ. ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್, ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಮತ್ತೆ ಪ್ರಧಾನಿ ನರೇಂದ್ರ ಮೋದಿ ಅವರು ಚೀನಾದ ವಿದೇಶಾಂಗ ಸಚಿವ ವಾಂಗ್ ಯಿ ಜೊತೆಗೆ ಒಂದು ಫೋಟೋವನ್ನ ತೆಗೆಸ್ಕೊಂಡ್ರು. ಟ್ರಂಪ್ ಕಾರಣದಿಂದಾಗಿ ಭಾರತದ ವಿದೇಶಾಂಗ ನೀತಿಯಲ್ಲಿನ ದೊಡ್ಡ ಬದಲಾವಣೆ ಅಂತ ಅಂದ್ರೆ ಚೀನಾದೊಂದಿಗಿನ ಈ ಫೋಟೋ ಪ್ರದರ್ಶನ ಅನ್ನುವಂತೆ ಕಾಣ್ತಾ ಇದೆ. ಈಗ ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಚೀನಾ ಪಾಕಿಸ್ತಾನಕ್ಕೆ ಸಹಾಯ ಮಾಡ್ತಾ ಇದೆ ಅಂತ ಪ್ರಧಾನಿ ಮೋದಿ ಅವರು ಭಾರತದ ಜನರಿಗೆ ಹೇಳಲಿಲ್ಲ. ಅದು ಪಾಕಿಸ್ತಾನದ ಮೂಲಕ ತನ್ನ ಶಸ್ತ್ರಾಸ್ತ್ರಗಳನ್ನ ಪರೀಕ್ಷಿಸ್ತಾ ಇತ್ತು. ಅಂತಹ ಚೀನಾದೊಂದಿಗಿನ ಈ ಸ್ನೇಹ ಇದ್ದಕ್ಕಿದ್ದ ಹಾಗೆ ಹೇಗೆ ಕುದುರ್ತು? ಕಳೆದ ವರ್ಷ ಎರಡೂ ದೇಶಗಳ ಸೈನ್ಯಗಳು ಪೂರ್ವ ಲಡಾಖ್ನ ವಾಸ್ತವಿಕ ನಿಯಂತ್ರಣ ರೇಖೆ ಬಳಿ ಕೆಲ ಸ್ಥಳಗಳಲ್ಲಿ ಕೊಂಚ ಹಿಂದಕ್ಕೆ ಸರಿಯಲಿವೆ ಅಂತ ಹೇಳಲಾಯಿತು. ಆದರೆ ವರದಿಗಳ ಪ್ರಕಾರ ಹೆಸರನ್ನ ಬಹಿರಂಗಪಡಿಸಲು ಇಚ್ಛಿಸದ ಸೇನಾ ಅಧಿಕಾರಿಯೊಬ್ಬರು ಭಾರತ ಜಾಗರೂಕವಾಗಿಯೇ ಇರಬೇಕು ಅಂತ ಹೇಳಿದ್ರು. ಚೀನಾ ರಸ್ತೆಗಳ ಜಾಲವನ್ನ ಹೇಗ್ ನಿರ್ಮಾಣ ಮಾಡಿದೆ ಅಂತ ಅಂದ್ರೆ ಅದು ಹಿಮ್ಮೆಟ್ಟಿದ್ರು ಕೂಡ ಅಷ್ಟೇ ವೇಗವಾಗಿ ಹಿಂತಿರುಗಬಹುದು. ಆದ್ರೆ ಭಾರತೀಯ ಸೈನ್ಯಕ್ಕೆ ಅದು ಸಾಧ್ಯ ಇಲ್ಲ. ಎರಡೂ ದೇಶಗಳು ಉದ್ವಿಗ್ನತೆಯನ್ನು ತಗ್ಗಿಸುವಂತ ಮಾತುಕತೆಗೆ ಒಪ್ಕೊಂಡಿವೆ ಅಂತ ವರದಿ ಇದೆ. ಹಾಗಿದ್ರೂ ಕೂಡ ಎರಡೂ ಕಡೆಯ ಪಡೆಗಳನ್ನ ಗಡಿಯಲ್ಲಿ ಮುಂದಕ್ಕೆ ನಿಯೋಜಿಸಲಾಗಿದೆ. ಅಂದ್ರೆ ಪೂರ್ವ ಲಡಾಖ್ನ ಗಡಿಯಲ್ಲಿ ಏನೂ ಬದಲಾಗಿಲ್ಲ. ಎರಡ್ ಸಾವಿರದ ಇಪ್ಪತ್ತರಿಂದ ಗಾಲ್ವಾನ್ ಕಣಿವೆಯಲ್ಲಿನ ಘರ್ಷಣೆಯ ನಂತರ ಭಾರತ ಮತ್ತೆ ಚೀನಾ ನಡುವೆ ಹಲವಾರು ಸುತ್ತಿನ ಮಾತುಕತೆಗಳು ನಡೆದಿವೆ. ಅದು ಭವಿಷ್ಯದಲ್ಲಿಯೂ ಕೂಡ ನಡೆಯುತ್ತೆ. ಆದ್ರೆ ಆ ಮಾತುಕತೆ ಎಲ್ಲಿಗೆ ಮುಟ್ಟಿದೆ, ಎಲ್ಲಿಗೆ ಮುಟ್ಟುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದ್ರ ಬಗ್ಗೆ ಮೋದಿ ಸರ್ಕಾರದ ವಿದೇಶಾಂಗ ಸಚಿವರು ಸಾರ್ವಜನಿಕವಾಗಿ ಮಾತನಾಡೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಮಡಿಲ ಮಾಧ್ಯಮಗಳಂತೂ ಅವರನ್ನು ಕೇಳೋದು ಇಲ್ಲ.
ಚೀನಾ ಭಾರತದ ವಿದೇಶಾಂಗ ನೀತಿಯ ಮೇಲೆ ವಿಭಿನ್ನ ರೀತಿಯಲ್ಲಿ ಪ್ರಭಾವ ಬೀರ್ತಾ ಇದೆ ಅನ್ನುವಂಥ ಮಾತುಗಳಿವೆ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಚೀನಾ ಪಾಕಿಸ್ತಾನಕ್ಕೆ ಸಹಾಯ ಮಾಡಿದೆ ಅನ್ನೋದನ್ನ ಅಧಿಕೃತವಾಗಿ ಯಾರೂ ಹೇಳಲೇ ಇಲ್ಲ. ಅದನ್ನ ಭಾರತೀಯ ಸೇನೆಯ ಉಪಮುಖ್ಯಸ್ಥ ಲೆಫ್ಟಿನೆಂಟ್ ಜನರಲ್ ರಾಹುಲ್ ಆರ್ ಸಿಂಗ್ ಅವರು ಹೇಳಿದ್ರು. ಈಗಿನ ಎರಡು ದಿನಗಳ ಸಭೆಯಲ್ಲಿ ಆಪರೇಷನ್ ಸಿಂಧೂರ್ ಹೊತ್ತಿನಲ್ಲಿ ಭಾರತದ ವಿರುದ್ಧ ಚೀನಾದ ಪಾತ್ರ ಏನು ಅನ್ನೋದರ ಪ್ರಸ್ತಾಪ ಇತ್ತಾ? ಭಯೋತ್ಪಾದನೆಯನ್ನು ಉತ್ತೇಜಿಸುವಂತಹ ಪಾಕಿಸ್ತಾನದೊಂದಿಗೆ ಭಾರತ ದುಬೈನಲ್ಲಿ ಕ್ರಿಕೆಟ್ ಪಂದ್ಯಗಳನ್ನ ಆಡೋದಿಕ್ಕೆ ಸಾಧ್ಯ ಅನ್ನೋದಾದ್ರೆ ಪಾಕಿಸ್ತಾನಕ್ಕೆ ಸಹಾಯ ಮಾಡ್ತಾ ಇರುವಂತಹ ಚೀನಾದೊಂದಿಗೆ ಯಾಕೆ ಮಾತುಕತೆ ಸಾಧ್ಯ ಇಲ್ಲ? ಆದ್ರೆ ಮೋದಿ ಸರ್ಕಾರ ಚೀನಾದೊಂದಿಗೆ ಏನು ಬದಲಾಗ್ತಾ ಇದೆ ಮತ್ತೆ ಅದು ಯಾಕೆ ಬದಲಾಗ್ತಾ ಇದೆ ಅನ್ನೋದನ್ನ ಈ ದೇಶದ ಜನರಿಗೆ ಹೇಳ್ಬೇಕಾಗಿದೆ. ಚುನಾವಣಾ ರಾಜಕೀಯದಲ್ಲಿ ಮೋದಿ ಸರ್ಕಾರ ವಿದೇಶಾಂಗ ನೀತಿಯನ್ನ ಬಳಸ್ಕೊಳ್ತಾ ಇದೆಯಾ? ಪ್ರದರ್ಶನಕ್ಕಾಗಿ ಚೀನಾದೊಂದಿಗೆ ಸ್ನೇಹವನ್ನು ಮಾಡ್ಕೊಳ್ಳಲಾಗ್ತಾ ಇದೆಯಾ? ಅಥವಾ ಟ್ರಂಪ್ ಹೊಟ್ಟೆಯನ್ನ ಉರ್ಸೋದಕ್ಕಾಗಿನೇ ಈಗ ಚೀನಾದೊಂದಿಗೆ ಕೈ ಕುಲುಕ್ತಾ ಇದೆಯಾ? ಇದನ್ನ ಸರ್ಕಾರ ಜನರೆದುರು ಸ್ಪಷ್ಟಪಡಿಸಬೇಕಾಗಿದೆ. ಇದ್ದಕ್ಕಿದ್ದ ಹಾಗೆ ಚೀನಾ ಯಾಕೆ ನೆನಪಾಯ್ತು ಈಗ? ಜೂನ್ನಲ್ಲಿ ರಾಜನಾಥ್ ಸಿಂಗ್ ಚೀನಾದ ರಕ್ಷಣಾ ಸಚಿವರನ್ನ ಭೇಟಿಯಾದ್ರು. ಜುಲೈನಲ್ಲಿ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಚೀನಾಕ್ಕೆ ಹೋದ್ರು. ಮೊನ್ನೆ ಚೀನಾದ ವಿದೇಶಾಂಗ ಸಚಿವ ವಾಂಗಿ ಭಾರತಕ್ಕೆ ಬಂದ್ರು. ಮತ್ತೆ ಈಗ ಪ್ರಧಾನಿ ಮೋದಿ ಅವರು ಅಲ್ಲಿಗೆ ಹೋಗ್ತಾ ಇದ್ದಾರೆ. ಎರಡ್ ಸಾವಿರದ ಹದಿನೆಂಟರ ನಂತರ ಇದು ಅವರ ಮೊದಲ ಚೀನಾ ಭೇಟಿ ಆಗಲಿದೆ. ಟ್ರಂಪ್ ಜೊತೆಗಿಲ್ಲದಿದ್ರೆ ಚೀನಾ, ಚೀನಾ ಜೊತೆ ಇಲ್ಲ ಅಂತಂದ್ರೆ ಟ್ರಂಪ್. ಇದು ಭಾರತದ ವಿದೇಶಾಂಗ ನೀತಿ ಆಗಿದೆಯಾ? ನಿಜ ಏನು ಅಂತ ಅಂದ್ರೆ ಟ್ರಂಪ್ ಚೀನಾ ವಿರುದ್ಧ ಹೋಗಿಲ್ಲ, ಒಮ್ಮೆ ಬೆದರಿಸಿ ನೋಡಿದ್ರು ಅವರು. ಆದ್ರೆ ಚೀನಾ ಟ್ರಂಪ್ ಅವರೇ ಸುಮ್ಮನಾಗುವಂತ ರೀತಿಯಲ್ಲಿ ಒಂದು ಪ್ರತಿಕ್ರಿಯೆಯನ್ನ ನೀಡ್ತು. ಚೀನಾದ ಮೇಲಿನ ಸುಂಕಗಳಿಗೆ ಗಡುವು ಆಗಸ್ಟ್ ಹನ್ನೆರಡರಂದು ಕೊನೆಗೊಳ್ತಾ ಇತ್ತು. ಅದನ್ನ ತೊಂಬತ್ತು ದಿನಗಳವರೆಗೆ ವಿಸ್ತರಿಸಲಾಯಿತು. ಅಂದ್ರೆ ಟ್ರಂಪ್ ಚೀನಾವನ್ನ ದೂರ ಇಟ್ಟಿಲ್ಲ, ಆದ್ರೆ ಟ್ರಂಪ್ ಕಾರಣದಿಂದಾಗಿ ಭಾರತ ಮಾತ್ರ ಚೀನಾಕ್ಕೆ ಹತ್ತಿರ ಆಗ್ತಾ ಇದೆ. ಟ್ರಂಪ್ ಹೇಳಿಕೆಗಳಿಗೆ ನೇರವಾಗಿ ಪ್ರತಿಕ್ರಿಯೆ ನೀಡುವಂತಹ ನೀತಿ ಚೀನಾದಾದ್ರೆ ಟ್ರಂಪ್ ಹೇಳಿಕೆಯ ಬಗ್ಗೆ ಮೌನವಾಗಿರೋದು ಭಾರತದ ನೀತಿಯಾಗಿದೆ. ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾದಂಥ ವಿಷಯ ಏನು ಅಂತ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡ್ ಸಾವಿರದ ಐದರವರೆಗೆ ಭಾರತ ಮತ್ತೆ ಚೀನಾ ನಡುವಿನ ಅಸಮಾನತೆ ಈಗಿನಷ್ಟು ಕೆಟ್ಟದಾಗಿರ್ಲಿಲ್ಲ. ಕಳೆದ ಹತ್ತರಿಂದ ಹನ್ನೊಂದು ವರ್ಷಗಳಲ್ಲಿ ಚೀನಾ ನಮಗಿಂತನೂ ಬಹಳ ಮುಂದೆ ಸಾಗಿದೆ. ವೈಜ್ಞಾನಿಕವಾಗಿ, ಆರ್ಥಿಕವಾಗಿ, ರಾಜತಾಂತ್ರಿಕವಾಗಿ, ಭೌಗೋಳಿಕವಾಗಿ, ರಾಜಕೀಯವಾಗಿ ಅದನ್ನು ಈಗ ಅಮೆರಿಕಕ್ಕೆ ಸಮಾನವಾಗಿ ನೋಡ್ಲಾಗ್ತಾ ಇದೆ. ಜಾಗತಿಕ ವೇದಿಕೆಗಳಲ್ಲಿ ಇತ್ತೀಚೆಗೆ ಭಾರತವನ್ನ ಪಾಕಿಸ್ತಾನದೊಂದಿಗೆ ಹೈಫನ್ ಮಾಡಲಾಗಿದೆ. ಚೀನಾ ತುಂಬಾನೇ ಬಲಿಷ್ಠ, ಅತ್ಯಂತ ಶಕ್ತಿಶಾಲಿ, ಬಹಳ ದೊಡ್ಡ ದೇಶ, ಮತ್ತೆ ಅದಕ್ಕೆ ಹೋಲಿಕೆ ಮಾಡಿದ್ರೆ ಭಾರತ ಚಿಕ್ಕದು ಅನ್ನುವಂತೆ ಬಿಂಬಿಸಲಾಗ್ತಾ ಇದೆ. ಹೀಗಾಗಿ ಹಳೆಯ ಒಪ್ಪಂದಗಳಿಗೆ ಅಂಟುಕೊಳ್ಳೋದು ಮತ್ತೆ ಅವುಗಳ ಅನುಷ್ಠಾನ ಭಾರತಕ್ಕೆ ಪ್ರಯೋಜನಕಾರಿಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಭಾರತ ಮತ್ತೆ ಚೀನಾ ನಡುವೆ ಹೆಚ್ಚು ಅಂತರವಿಲ್ಲದಂತಹ ಸಮಯದಲ್ಲಿ ಅವುಗಳಿಗೆ ಸಹಿ ಹಾಕಲಾಯಿತು. ಟ್ರಂಪ್ ಭಾರತದ ಮೇಲೆ ಸುಂಕಗಳನ್ನ ವಿಧಿಸಿದ್ರು ಮತ್ತೆ ರಷ್ಯಾದಿಂದ ತೈಲವನ್ನ ಖರೀದಿ ಮಾಡಿದ್ದಕ್ಕಾಗಿ ನಮಗ್ ದಂಡ ವಿಧಿಸಿದ್ರು. ಉಕ್ರೇನ್ ಮೇಲೆ ರಷ್ಯಾ ದಾಳಿಯ ನಂತರ ರಷ್ಯಾದಿಂದ ತೈಲವನ್ನ ಖರೀದಿ ಮಾಡೋ ಮೂಲಕ ಭಾರತ ಗಳಿಸಿದಂಥ ಲಾಭ ಸ್ವೀಕಾರಾರ್ಹ ಅಲ್ಲ ಅಂತ ಹೇಳಲಾಗುತ್ತೆ. ರಷ್ಯಾದಿಂದ ಅಗ್ಗದ ತೈಲವನ್ನ ಖರೀದಿ ಮಾಡಿದ್ರಿಂದ ಭಾರತಕ್ಕೆ ಸುಮಾರು ಒಂದು ಲಕ್ಷ ಮೂವತ್ತೇಳು ಸಾವಿರ ಕೋಟಿ ಲಾಭ ಆಯ್ತು ಅಂತ ಅಮೆರಿಕ ಹೇಳ್ತಾ ಇದೆ. ಯಾವುದಕ್ಕೂ ಇಲ್ಲಿ ಅಧಿಕೃತ ಉತ್ತರ ಅಂತೂ ನೀಡಲಾಗಿಲ್ಲ. ಈ ಶ್ರೀಮಂತ ಕುಟುಂಬಗಳು ಯಾವುವು ಅನ್ನೋದನ್ನ ಸರ್ಕಾರ ಹೇಳೋದಿಲ್ಲ. ನಮ್ಮ ಜನರ ಅನುಕೂಲಕ್ಕಾಗಿ ನಾವು ರಷ್ಯಾದಿಂದ ತೈಲವನ್ನ ಖರೀದಿ ಮಾಡ್ತಿದೀವಿ ಅಂತ ಹೇಳಲಾಗಿತ್ತು. ಆದ್ರೆ ಜನರಿಗೆ ಲಾಭ ಆಗಿದೆಯಾ ಇದರಿಂದ? ತೈಲ ಅಗ್ಗ ಆಗಿದೆಯಾ? ಜನರಿಗೆ ಅಗ್ಗದ ದರದಲ್ಲಿ ಪೆಟ್ರೋಲ್ ಸಿಗದೇ ಇದ್ರೆ ಭಾರತದ ಕೆಲವು ಶ್ರೀಮಂತರು ಶತಕೋಟಿ ಲಾಭವನ್ನ ಗಳಿಸಿದ್ರೆ ಇದು ರಾಷ್ಟ್ರೀಯ ಹಿತಾಸಕ್ತಿ ಹೇಗಾಗತ್ತೆ? ಭಾರತಕ್ಕೆ ರಫ್ತು ಮಾಡುವಂತಹ ಅಪರೂಪದ ಭೂ ಖನಿಜಗಳ ಮೇಲೆ ವಿಧಿಸಲಾದಂತಹ ನಿರ್ಬಂಧಗಳನ್ನ ಚೀನಾ ತೆಗೆದು ಹಾಕಿದೆ ಅಂತ ಚೀನಾದ ವಿದೇಶಾಂಗ ಸಚಿವರು ಭಾರತೀಯ ಅಧಿಕಾರಿಗಳಿಗೆ ಹೇಳಿರೋದಾಗಿ ವರದಿಯಾಗಿದೆ. ಚೀನಾದ ವಿದೇಶಾಂಗ ವಕ್ತಾರರು ಈ ವರದಿಗಳ ಬಗ್ಗೆ ನಮಗ್ ಗೊತ್ತಿಲ್ಲ ಅಂತ ಹೇಳ್ತಾರೆ. ಚೀನಾದ ವಿದೇಶಾಂಗ ಸಚಿವರೊಂದಿಗಿನ ಸಭೆಯಲ್ಲಿ ಎರಡೂ ದೇಶಗಳು ಪಾಲುದಾರರಾಗಬೇಕು ಅಂತ ಹೇಳಲಾಯಿತು. ಪರಸ್ಪರ ಗೌರವ, ಪರಸ್ಪರ ಸಂವೇದನೆ, ಪರಸ್ಪರ ಆಸಕ್ತಿ ಎರಡೂ ದೇಶಗಳ ನಡುವೆ ಹೆಚ್ಚಿದೆ ಅಂತ ಎಸ್ ಜೈಶಂಕರ್ ಅವರು ಪ್ರಾಸ ಬಳಸಿ ಮಾತಾಡಿದ್ರು. ಆದ್ರೆ ಅದರಿಂದ ಏನೂ ಆಗೋದಿಲ್ಲ. ಯುದ್ಧದ ಸಂದರ್ಭದಲ್ಲಿ ಭಯೋತ್ಪಾದನೆ ಹಿಂದಿರುವಂತಹ ಪಾಕಿಸ್ತಾನದ ಜೊತೆಗೆ ಸೇರಿದಂಥ ನಡೆ ನಮಗಿಷ್ಟ ಆಗ್ಲಿಲ್ಲ ಅಂತ ಚೀನಾದ ವಿದೇಶಾಂಗ ಸಚಿವರ ಮುಂದೆ ಹೇಳೋದಿಕ್ ಸಾಧ್ಯ ಆದ್ರೆ ಆಗ ಮಾತ್ರನೇ ನಾವು ಗುರಿ ತಲುಪಿದಾಗ ಆಗತ್ತೆ. ದೆಹಲಿಯ ನಂತರ ಚೀನಾದ ವಿದೇಶಾಂಗ ಸಚಿವ ವಾಂಗಿ ಕಾಬೂಲ್ಗೆ ಹೋದ್ರು. ಅಲ್ಲಿ ಪಾಕಿಸ್ತಾನ ಮತ್ತೆ ಅಫ್ಘಾನಿಸ್ತಾನದ ವಿದೇಶಾಂಗ ಸಚಿವರನ್ನ ಭೇಟಿಯಾಗಿ ನಂತರ ಪಾಕಿಸ್ತಾನಕ್ಕೆ ಹೋದ್ರು. ಭಾರತಕ್ಕೆ ಏನು ಹೇಳೋದಿಕ್ ಸಾಧ್ಯ ಆಗ್ಲಿಲ್ಲ. ಇಸ್ರೇಲ್ ಇರಾನ್ ಮೇಲೆ ದಾಳಿ ಮಾಡಿದಾಗ ಚೀನಾ ಅದನ್ನ ಖಂಡಿಸ್ತು ಮತ್ತೆ ಭಾರತ ಮೌನವಾಗಿತ್ತು. ತಾಲಿಬಾನ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಅಫ್ಘಾನಿಸ್ತಾನಕ್ಕೆ ಭೇಟಿ ನೀಡಿದಂತಹ ಮೊದಲ ದೇಶಗಳಲ್ಲಿ ಚೀನಾ ಸೇರ್ತು. ಅದು ಅಫ್ಘಾನಿಸ್ತಾನ್ ಮತ್ತೆ ಪಾಕಿಸ್ತಾನದೊಂದಿಗಿನ ತನ್ನ ಸಂಬಂಧಗಳನ್ನ ಬಲಪಡಿಸ್ಕೊಳ್ತು. ಹಾಗೆ ಭಾರತ ಪಾಕಿಸ್ತಾನದೊಂದಿಗೆ ಮಾತನಾಡದಿರುವ ನೀತಿಯನ್ನ ಅಳವಡಿಸ್ಕೊಳ್ತು. ಆದ್ರೆ ಭಾರತ ದುಬೈನಲ್ಲಿ ಪಾಕಿಸ್ತಾನದೊಂದಿಗೆ ಪಂದ್ಯಗಳನ್ನ ಆಡ್ತಾನೆ ಇತ್ತು. ಸೆಪ್ಟೆಂಬರ್ ಹತ್ತೊಂಬತ್ತರಂದು ಮತ್ತೆ ಆಡಲಿದೆ ಈಗ. ಯಾಕಂದ್ರೆ ಎಲ್ರಿಗೂ ಕ್ರಿಕೆಟ್ ಅನ್ನೋದು ಹಣಕ್ಕೆ ಸಂಬಂಧಿಸಿದೆ ಅನ್ನೋದು ಗೊತ್ತಿದೆ. ಭಾರತ ಪಾಕಿಸ್ತಾನ ಪಂದ್ಯದಲ್ಲಿ ಜಾಹೀರಾತುಗಳಿಂದ ಆದಾಯ ಬರುತ್ತೆ. ಆಪರೇಷನ್ ಸಿಂಧೂರ್ ನಂತರ ಕೂಡ ಭಾರತ ಪಾಕಿಸ್ತಾನದೊಂದಿಗೆ ಪಂದ್ಯ ಆಡಲಿದೆ ಅಂತ ಅಂದ್ರೆ ಏನ್ ಬದಲಾದಾಗಾಯ್ತು? ಚೀನಾದೊಂದಿಗಿನ ಮಾತುಕತೆಯಲ್ಲಿ ಭಾರತದ ಯಾವ ಉದ್ದೇಶವನ್ನು ಪೂರೈಸಲಾಗ್ತಾ ಇದೆ? ಗಡಿ ವಿವಾದದ ಕುರಿತು ಚೀನಾ ಭಾರತದ ಮೇಲೆ ಒತ್ತಡ ಹೇರ್ತಾ ಇದೆ ಅಂತ ಯಾಕೆ ಹೇಳಲಾಗ್ತಾ ಇದೆ? ಭಾರತ ಚೀನಾದ ಮುಂದೆ ಹತಾಶೆಗೊಳಗಾಗ್ತಾ ಇದೆಯಾ ಮತ್ತೆ ಚೀನಾ ಆ ಒಂದು ಹತಾಶೆಯ ಸಂಪೂರ್ಣ ಲಾಭವನ್ನು ಪಡೆದುಕೊಳ್ತಾ ಇದೆಯಾ? ವ್ಯವಹಾರವನ್ನ ಹೆಚ್ಚು ಮಾಡೋದು, ವೀಸಾಗಳನ್ನ ನೀಡೋದು, ನೇರ ವಿಮಾನ ಸೇವೆಗಳನ್ನ ಪುನರಾರಂಭಿಸೋದ್ರಿಂದ ಹೆಚ್ಚಿನದೇನಾಗೋದಿಲ್ಲ. ಚೀನಾದಿಂದ ಆಮದುಗಳು ಹೆಚ್ಚಾಗ್ತಾನೆ ಇದ್ವು ಮತ್ತೆ ಚೀನಾದೊಂದಿಗಿನ ಭಾರತದ ವ್ಯಾಪಾರ ಕೊರತೆ ಗಮನಾರ್ಹವಾಗಿ ಹೆಚ್ಚಾಯ್ತು. ಚೀನಾದ ವಿದೇಶಾಂಗ ಸಚಿವರೊಂದಿಗಿನ ಮಾತುಕತೆಯಲ್ಲಿ ಈ ವ್ಯಾಪಾರ ಕೊರತೆಯ ಬಗ್ಗೆ ಯಾವುದೇ ಚರ್ಚೆ ನಡೆದಿದೆಯಾ? ವ್ಯಾಪಾರ ಕೊರತೆಯಿಂದಾಗಿ ಟ್ರಂಪ್ ಎಲ್ಲದರ ಮೇಲೆ ಸುಂಕವನ್ನ ವಿಧಿಸ್ತಾ ಇದ್ದಾರೆ. ಆದ್ರೆ ಭಾರತ ಏನ್ ಮಾಡ್ತಾ ಇದೆ? ಇತ್ತೀಚೆಗೆ ಚೀನಾದ ವಿದೇಶಾಂಗ ಸಚಿವ ವಾಂಗಿ ಅವರು ಭಾರತಕ್ಕೆ ನೀಡಿದಂತಹ ಭೇಟಿಯಿಂದ ಕೆಲವು ವಿಷಯಗಳು ಸ್ಪಷ್ಟ ಆಗುತ್ತವೆ ನಮಗೆ. ಈಗ ದೊಡ್ಡ ವಿಷಯ ಏನು ಅಂತ ಅಂದ್ರೆ, ಅಂದ್ರೆ ನಿಜವಾಗಿ ಹೇಳುವಂತ ಪ್ರಶ್ನೆ ಏನು ಅಂದ್ರೆ, ಭಾರತಕ್ಕೆ ಚೀನಾದಿಂದ ಸಹಾಯದ ಅಗತ್ಯವಿರುವಂತಹ ಸಮಸ್ಯೆ ಯಾವುದು? ಮೊದಲ ಮತ್ತೆ ದೊಡ್ಡ ಸಮಸ್ಯೆ ಅಂದ್ರೆ ಅದು ಲಡಾಖ್. ಭಾರತೀಯ ಸೇನೆ ಇನ್ನೂ ಲಡಾಖ್ನಲ್ಲಿದೆ. ಐನೂರು ಸೈನಿಕರು ಅಲ್ಲಿ ನೆಲೆಸಿದ್ದಾರೆ. ಭಾರತೀಯ ಸೈನಿಕರು ಆ ಪ್ರದೇಶಗಳಲ್ಲಿ ಗಸ್ತು ತಿರುಗೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಎರಡ್ ಸಾವಿರದ ಇಪ್ಪತ್ತಕ್ಕಿಂತನೂ ಮೊದಲು ಅವ್ರು ಹೋಗೋದಿಕ್ಕೆ ಸಾಧ್ಯ ಆಗ್ತಾ ಇದ್ದಂತಹ ಸ್ಥಳಕ್ಕೆ ಪ್ಯಾಟ್ರೋಲ್ಗಾಗಿ ಹೋಗೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದು ಬಫರ್ ವಲಯ. ಬಫರ್ ವಲಯವನ್ನ ತೆಗೆದು ಹಾಕ್ಲಾಗೋದು ಮತ್ತೆ ಭಾರತೀಯ ಸೈನಿಕರು ಅಲ್ಲಿಗೆ ಹೋಗೋದಿಕ್ಕೆ ಸಾಧ್ಯವಾಗುತ್ತೆ ಅಂತ ಚೀನಾ ಹೇಳಿಲ್ಲ. ಉದ್ವಿಗ್ನತೆಯನ್ನ ನಿವಾರಿಸೋದ್ರ ಬಗ್ಗೆ ಯಾವಾಗ ಚರ್ಚೆ ಮಾಡ್ಲಾಗೋದು ಅನ್ನೋದ್ರ ಬಗ್ಗೆ ಕೂಡ ಯಾವುದೇ ಭರವಸೆ ಇಲ್ಲ. ಇನ್ನು ಭಾರತದ ಎರಡನೇ ಪ್ರಮುಖ ಸಮಸ್ಯೆ ಬ್ರಹ್ಮಪುತ್ರ.
ಚೀನಾ ಬ್ರಹ್ಮಪುತ್ರ ನದಿಗೆ ವಿಶ್ವದ ಅತಿ ದೊಡ್ಡ ಅಣೆಕಟ್ಟನ್ನು ನಿರ್ಮಾಣ ಮಾಡ್ತಾ ಇದೆ. ಚೀನಾ ಆ ನದಿಯ ಡೇಟಾವನ್ನ ಭಾರತದೊಂದಿಗೆ ಹಂಚಿಕೊಳ್ಳೋದಿಲ್ಲ. ತಾಂತ್ರಿಕ ಡೇಟಾ, ನೀರಿನ ಡೇಟಾವನ್ನ ತನ್ನೊಂದಿಗೆ ಸಂಪೂರ್ಣವಾಗಿ ಹಂಚ್ಕೊಳ್ಬೇಕು ಅನ್ನೋದು ಭಾರತ ಬಯಸುತ್ತೆ. ಆದ್ರೆ ಚೀನಾ ತುರ್ತು ಸಂದರ್ಭಗಳಲ್ಲಿ ಮಾತ್ರನೇ ಮಾನವೀಯ ಆಧಾರದ ಮೇಲೆ ಈ ಒಂದು ಡೇಟಾವನ್ನ ಹಂಚ್ಕೊಳ್ಳೋದಾಗಿ ಹೇಳಿದೆ. ಭಾರತದ ವಿದೇಶಾಂಗ ಸಚಿವರು ಚೀನಾದ ವಿದೇಶಾಂಗ ಸಚಿವರೊಂದಿಗೆ ಈ ವಿಷಯವನ್ನ ಎತ್ತಿದ್ರು. ಆದ್ರೆ ಇದ್ರ ಬಗ್ಗೆ ಚೀನಾದಿಂದ ಯಾವುದೇ ಭರವಸೆ ಅಥವಾ ಬದ್ಧತೆ ಬಂದಿಲ್ಲ. ಇನ್ನು ಮೂರನೆಯ ದೊಡ್ಡ ವಿಷಯ ವ್ಯಾಪಾರ. ಚೀನಾದೊಂದಿಗಿನ ಭಾರತದ ವ್ಯಾಪಾರ ಸಂಪೂರ್ಣವಾಗಿ ಚೀನಾ ಪರವಾಗಿದೆ. ಈಗ ನಾವು ವ್ಯಾಪಾರವನ್ನು ಮತ್ತಷ್ಟು ಹೆಚ್ಚು ಮಾಡ್ತೀವಿ ಅನ್ನುವಂಥ ಹೇಳಿಕೆಯನ್ನ ನೀಡಲಾಗಿದೆ. ಆದ್ರೆ ಭಾರತಕ್ಕೆ ಲಾಭ ಆಗುವಂಥ ರೀತಿಯ ಯಾವುದೇ ಬದ್ಧತೆಯನ್ನ ಚೀನಾ ತೋರಿಸ್ಲಿಲ್ಲ. ಈಗ ಅಮೆರಿಕಕ್ಕೆ ಹೋಗೋದಿಕ್ಕೆ ಸಾಧ್ಯವಾಗದ ಭಾರತದ ರಫ್ತುಗಳು ಚೀನಾಕ್ಕೆ ಹೋಗಬಹುದು. ಹಾಗಾದ್ರೆ ಭಾರತಕ್ಕೆ ಚೀನಾದಿಂದ ಏನ್ ಸಿಕ್ತು? ಈಗ ಚೀನಾ ಹೇಳ್ಕೊಳ್ತಾ ಇರೋ ಪ್ರಕಾರ ಭಾರತ ತೈವಾನ್ ಅನ್ನ ಚೀನಾದ ಭಾಗವಾಗಿ ಒಪ್ಕೊಂಡಿದೆ. ಇದ್ರ ಬಗ್ಗೆ ಪ್ರಶ್ನೆಗಳೆದ್ದಿವೆ. ಈಗ ಭಾರತ ಸರ್ಕಾರ ಈ ಬಗ್ಗೆ ಅಧಿಕೃತ ಮಾಹಿತಿಯನ್ನ ಯಾಕೆ ನೀಡಲಿಲ್ಲ? ತೈವಾನ್ ಚೀನಾದ ಒಂದು ಭಾಗ ಅಂತ ಜೈಶಂಕರ್ ಹೇಳಿದ್ದು, ನಾವು ಒನ್ ಚೀನಾ ನೀತಿಯಲ್ಲಿ ನಂಬಿಕೆ ಇಡ್ತೀವಿ ಅಂತ ದೋವಲ್ ಹೇಳಿದ್ದು ಚೀನಾದ ಹೇಳಿಕೆಯಲ್ಲಿ ಸ್ಪಷ್ಟವಾಗಿತ್ತು. ಕಳೆದ ಹದಿನೈದರಿಂದ ಹದಿನಾರು ವರ್ಷಗಳಿಂದ ಭಾರತ ಸರ್ಕಾರ ಈ ಬಗ್ಗೆ ಮೌನವಾಗಿದೆ. ನಮಗೆ ಒನ್ ಚೀನಾ ನೀತಿ ಇದೆ ಅಂತ ಅದು ಯಾವುದೇ ಸ್ಪಷ್ಟ ಒಪ್ಪಂದಗಳ ಮೂಲಕ ಹೇಳ್ತಾ ಇಲ್ಲ. ಟ್ರಂಪ್ ಅವರ ಬದಲಾಗ್ತಾ ಇರುವಂತಹ ಮನಸ್ಥಿತಿಯನ್ನ ಗಮನದಲ್ಲಿಟ್ಕೊಂಡು ವಿವೇಕದಿಂದ ಸಂಪರ್ಕ ಮಾಡಿಕೊಳ್ಳುವಂಥ ಒಂದು ಅವಶ್ಯಕತೆ ಇದೆ. ಈಗ ಈಗ ಟ್ರಂಪ್ ಅವರೊಂದಿಗೆ ಮಾತನಾಡುವ ಬದಲು ಮೋದಿ ಚೀನಾದ ಕಡೆಗೆ ಸಾಕ್ತಾ ಇದ್ದಾರೆ. ಅಮೆರಿಕಾದ ನಂತರ ಮುಂದಿನ ಆಯ್ಕೆ ಈಗ ಚೀನಾ ಮಾತ್ರ ನಮಗೆ. ಭಾರತದ ಅತಿ ದೊಡ್ಡ ಪ್ರತಿಸ್ಪರ್ಧಿಯಾಗಿರುವಂತಹ ಚೀನಾ. ಇದು ಚೆನ್ನಾಗಿ ಯೋಚನೆ ಮಾಡಿದಂಥ ರಾಜತಾಂತ್ರಿಕತೆ ಅಲ್ಲ, ಇದು ಖಂಡಿತವಾಗಿಯೂ ಗೊಂದಲಮಯ ತಂತ್ರ ಆಗಿದೆ. ಭಾರತ ಮತ್ತೆ ಚೀನಾ ನಡುವಿನ ಸಂಬಂಧ ಸುಧಾರಿಸಿದೆಯಾ ಅಥವಾ ಇಲ್ವಾ ಅನ್ನೋದು ಸ್ಪಷ್ಟ ಇಲ್ಲ. ಹನ್ನೊಂದು ವರ್ಷಗಳಿಂದ ರಾಷ್ಟ್ರೀಯತೆ ಮತ್ತೆ ಧರ್ಮದ ನಕಲಿ ರಾಜಕೀಯ ಈ ದೇಶದ ಸಮಯವನ್ನ ಕೂಡ ವ್ಯರ್ಥ ಮಾಡಿದೆ. ಹಿಂದಿ ಮಾತನಾಡುವಂಥ ರಾಜ್ಯಗಳ ಮತದಾರರನ್ನ ಬಲೆಗೆ ಬೀಳಿಸೋದಿಕ್ಕೆ ಈ ಎಲ್ಲಾ ರಾಜಕೀಯವನ್ನ ಮಾಡಲಾಗಿದೆ. ಅಮೆರಿಕ ವಿಧಿಸಿದಂತಹ ಸುಂಕದಿಂದಾಗಿ ಗುಜರಾತ್ನ ವಜ್ರ ಮಾರುಕಟ್ಟೆಯಲ್ಲಿ ಒಂದು ಲಕ್ಷ ಜನರು ಉದ್ಯೋಗವನ್ನು ಕಳ್ಕೊಂಡಿದ್ದಾರೆ ಅಂತ ವರದಿಯಾಗಿದೆ. ಸುಂಕದಿಂದಾಗಿ ಕೃಷಿ, ಆಟೋ ಜವಳಿ, ಆಭರಣ ವಲಯದಲ್ಲಿ ಎರಡರಿಂದ ಮೂರು ಲಕ್ಷ ಜನರು ತಮ್ಮ ಉದ್ಯೋಗಗಳನ್ನ ಕಳೆದುಕೊಳ್ಳಬಹುದು ಅಂತ ಮಿಂಟ್ ವರದಿ ಮಾಡಿದೆ. ಚೀನಿ ಉತ್ಪನ್ನಗಳ ವಿರುದ್ಧ ಪ್ರತಿಭಟಿಸಬೇಕು ಅಂತ ಹೇಳ್ತಾನೆ ನಂತರ ಈಗ ಸದ್ದಿಲ್ಲದೇನೆ ಚೀನಾದಿಂದ ಆಮದು ಮಾಡ್ಕೊಳ್ಳೋದು ಶುರುವಾಗತ್ತೆ. ಇದ್ದಕ್ಕಿದ್ದ ಹಾಗೆ ಈ ರೀತಿ ಚೀನಾದ ಬೆನ್ನ ಹಿಂದೆ ಹೊರಟಿರುವಂತಹ ಭಾರತ ಎಲ್ಲಿಗೆ ಮುಟ್ಟಲಿದೆಯೋ? ವೀಕ್ಷಕರೇ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ಏನು ಅಭಿಪ್ರಾಯ ಇದೆ ನಿಮಗೆ ಈ ವಿಷಯ ಅಥವಾ ಈ ವಿಡಿಯೋದ ಕುರಿತಾಗಿ? ಅದನ್ನು ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.